ನೂರಾಳುಬೆಟ್ಟು ಗ್ರಾಮಕ್ಕೆ ಒಳಪಟ್ಟಂತಹ ಹಾಗೂ ಈದು ಮತ್ತು ಈದು ಗ್ರಾಮ ನಾರಾವಿಗೂ ಸಂಬಂಧ ಇರುವಂತಹ ಗ್ರಾಮ ನೂರಾಳು ಬೆಟ್ಟಾದರೂ ಕೂಡ ಈದು ಪಂಚಾಯತಿಗೆ ಒಳಪಟ್ಟಂತಹ ಇದು ಪ್ರದೇಶ, ಕನ್ಯಾಲು ಎನ್ನುವಂಥದ್ದು ಪ್ರದೇಶ. ಇಲ್ಲಿಗೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಇಲ್ಲಿರುವಂತಹ ಮೂಜಿಲ್ನಾಯ ದೈವ ಮತ್ತು ಸ್ವರ್ಣ ನದಿಯ ತಟದಲ್ಲಿರುವಂತಹ ಬ್ರಹ್ಮಸ್ಥಾನ ಎನ್ನುವಂಥದ್ದು ಸುಂದರವಾದ ಪ್ರದೇಶವೂ ಹೌದು, ಮಲೆನಾಡೇ ಪ್ರದೇಶವೂ ಹೌದು. ಅದರ ಒಟ್ಟಿಗೆ ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೂಜಿಲ್ಲಾಯ ದೈವ ಬಂದು ಇಲ್ಲಿ ನೆಲೆದಿಲ್ಲ ನಿಂತಹ ಒಂದು ಪ್ರದೇಶ. ಅದಕ್ಕಿಂತಲೂ ಮುಂಚೆನೇ ಇದ್ದಂಥದ್ದು ಬ್ರಹ್ಮಕ್ಷೇತ್ರ ಅಂತ. ಮೂಜಿಲ್ಲಾಯ ದೈವ ಬಂದದ್ದು ಇಲ್ಲಿಗೆ. ಐತಿಹ್ಯವಾಗಿರುವಂಥದ್ದು ಬ್ರಹ್ಮಕ್ಷೇತ್ರವೇ, ಬ್ರಹ್ಮಸ್ಥಾನವೇ ಇಲ್ಲಿಗೆ ಪ್ರಧಾನ. ಸ್ವರ್ಣ ತಟದಲ್ಲಿರುವಂಥ, ಸ್ವರ್ಣ ನದಿಯ ತಟದಲ್ಲಿರುವಂತಹ ಬ್ರಹ್ಮ ಸ್ಥಾನ. ಇತಿಹಾಸ ಪ್ರಕಾರವಾಗಿ 1000ಕ್ಕೂ ಮೇಲ್ಪಟ್ಟು ವರ್ಷಗಳ ಹಿಂದೆ ಋಷಿಮುನಿಗಳು ತಪಸ್ಸು ಮಾಡಿದಂಥ ಈ ಕ್ಷೇತ್ರ ಅಂತ. ಸ್ವರ್ಣ ನದಿಯ ತಡದಲ್ಲಿ ಬ್ರಹ್ಮಸ್ಥಾನ ಇರುವಂಥ ಪ್ರದೇಶದಲ್ಲಿ ಋಷಿಮುನಿಗಳೆಲ್ಲ ತಪಸ್ಸನ್ನು ಮಾಡಿಕೊಂಡಿದ್ದಂಥ ಕ್ಷೇತ್ರ. ಈಗಲೂ ನೋಡ್ಬೋದು ಅಲ್ಲಿ ಸ್ವರ್ಣ ನದಿಯ ಬಂಡೆಕಲ್ಲುಗಳಲ್ಲಿ ಬದಿಯಲ್ಲಿರುವಂಥ ಬಂಡೆಕಲ್ಲುಗಳ ಮೇಲೆ ಚಿತ್ರಿಕೆಗಳು. ಈಗ ಅದು ಮಳೆಯ ನೀರು ಬಿದ್ದೆಲ್ಲ ಕರಗಿ ಹೋಗಿ ಚಿತ್ರಗಳು ಕಾಣುವುದಿಲ್ಲ. ಅಷ್ಟು ಸೂಕ್ಷ್ಮವಾಗಿ ನೋಡಿದರೆ, ತದೇಕ ಚಿತ್ತದಿಂದ ಸೂಕ್ಷ್ಮವಾಗಿ ನೋಡಿದರೆ ಕೆಲವು ಚಿತ್ರಗಳು ಕಾಣಬಹುದು. ಮತ್ತು 20-25 ವರ್ಷಗಳ ಮುಂಚೆ ಅದರ ಭಾವಚಿತ್ರವನ್ನು ತೆಗೆದಿಟ್ಟದ್ರಲ್ಲಿ ಕೆಲವು ಚಿತ್ರಗಳು, ಕೆತ್ತನೆಗಳು ಕಾಣ್ತಾ ಉಂಟು ಇವಾಗಲೂ ಕೂಡ. ಆದರೆ ಅಲ್ಲಿ ಈಗ ಮಳೆಯ ನೀರು ಬಿದ್ದೆಲ್ಲ ಕರಗಿ ಹೋಗಿದೆ, ಕಾಣೋದಿಲ್ಲ. ತುಂಬ ಚಿತ್ರಿಕೆಗಳು, ಸಾಧಾರಣ ಒಂದು ಅರ್ಧ ಒಂದು ಫರ್ಲಾಂಗ್ ಅಂತ ಹೇಳ್ಬೋದು, ಅಷ್ಟು ದೂರದವರೆಗೂ ಒಂದು ಚಿತ್ರಿಕೆಗಳಿರುವಂಥ ಒಂದು ಚಿತ್ರಿಕೆಗಳಿತ್ತು. ಅದು ಕೂಡ ಆ ಬಂಡೆಗಳಲ್ಲೇ ಕೆತ್ತಿದಂಥ ಚಿತ್ರ. ಅಂದರೆ ಋಷಿಮುನಿಗಳು ಇಲ್ಲಿ ತಪಸ್ಸು ಮಾಡ್ತಾ ಇದ್ದರು ಎನ್ನುವಂಥದ್ದಕ್ಕೆ ಅದು ಒಂದು ಪುರಾವೆ. ಆದ್ದರಿಂದ ಪವಿತ್ರವಾದ ಕ್ಷೇತ್ರವೂ ಹೌದು, ಮತ್ತೆ ಪುಣ್ಯಕ್ಷೇತ್ರವೂ ಹೌದು. ಕಾರಣ ಅದೇ, ಒಂದು ಬ್ರಹ್ಮಸ್ಥಾನ ಇರುವಂಥದ್ದು, ಋಷಿಮುನಿಗಳೆಲ್ಲ ತಪಸ್ಸು ಮಾಡಿದಂಥ ಕ್ಷೇತ್ರ. ಮತ್ತೆ ಆ ಪ್ರದೇಶಕ್ಕೆ ಅಶೌಚ ಇದ್ದವರು ಈಗ ಇವಾಗಲೂ ಯಾರು ಹೋಗುವುದಿಲ್ಲ ಬ್ರಹ್ಮಕ್ಷೇತ್ರಕ್ಕೆ. ಇಲ್ಲಿ ಕೂಡ ಹಾಗೆ ಹತ್ತಿರ ಅಶೌಚಾದಿಗಳು ಇದ್ದವರು, ಅಂದರೆ ಈ ಹೆತ್ತ ಸಂದರ್ಭದಲ್ಲಿ ಅಥವಾ ಕುಟುಂಬ ವಿಭಾಗಗಳಲ್ಲಿ ಸತ್ತಂತಹ ಸಂದರ್ಭಗಳಲ್ಲಿ ಅಂಥವರೆಲ್ಲ ಅಥವಾ ಸ್ತ್ರೀಯವರೆಲ್ಲ ಅದರ ಹತ್ತಿರವೂ ಕೂಡ ಈಗಲೂ ಕೂಡ ಹೋಗುವುದಿಲ್ಲ.
ಮೂಜಿಲ್ನಾಯ ದೈವ ಈ ಪ್ರದೇಶದಲ್ಲಿ ನೆಲೆ ನಿಂತದ್ದು ಕಾಣಬಹುದು. ಇಲ್ಲಿ ಒಂದು ದೊಡ್ಡ ಸಂಪಿಗೆ ಮರ, 500-600 ವರ್ಷಗಳ ಇತಿಹಾಸ ಇರುವಂಥ ಸಂಪಿಗೆ ಮರ ಅಂತ ಇರಬಹುದು. ಅಂದರೆ ಮೂಜಿಲ್ನಾಯ ದೈವ ಇಲ್ಲಿ ಬಂದೇ ಒಂದು 500 ವರ್ಷಕ್ಕೆ ಮೇಲ್ಪಟ್ಟಾಗಿದೆ. ಸಂಪಿಗೆ ಮರ ಇದ್ದ ಜಾಗದಲ್ಲಿ ಮೂಜಿಲ್ನಾಯ ದೈವ ಬಂದು ನೆಲೆ ನಿಂತದ್ದು. ಮೂಜಿಲ್ನಾಯ ದೈವ ನೆಲೆ ನಿಂತಾದ ಮೇಲೆ ಸಂಪಿಗೆ ಮರ ಉದ್ಭವ ಆದದ್ದಲ್ಲ ಅಥವಾ ನೆಟ್ಟದ್ದಲ್ಲ. ಸಂಪಿಗೆ ಮರ ಇದ್ದ ಜಾಗದಲ್ಲಿ ಮೂಜಿಲ್ನಾಯ ದೈವ ಬಂದು ನೆಲೆ ನಿಂತದ್ದು. ಆದ್ರಿಂದ ಮರಕ್ಕೂ ಕೂಡ, ಆ ವೃಕ್ಷಕ್ಕೂ ಕೂಡ 500-600 ವರ್ಷಗಳ ಇತಿಹಾಸ ಇರಬಹುದು. ಇಲ್ಲಿ ದೈವ ಬಂದು ಕೂಡ ನೆಲೆ ನಿಂತಂತ ಒಂದು ಇತಿಹಾಸ ಅಷ್ಟು ಹೇಳ್ಬಹುದು. ಈದು ಗ್ರಾಮಕ್ಕೆ ಇಲ್ಲಿ ಪ್ರತೀತಿ ಇರುವಂಥದ್ದು ಈದು ಮೂಜಿಲ್ನಾಯ ಅಂತಲೇ ಹೇಳಿ ಪ್ರತೀಕ. ಈದಿಗೆ ಬಂದಂಥ ದೈವಗಳು ಮೂಜಿಲ್ನಾಯ ದೈವ ಪಡಂಗಡಿ ಬೀಡಿನಿಂದ ಹೊರಟು ಹಳದಂಗಡಿ ಹಾಗೆ ಬೇರೆ ಬೇರೆ ಕಡೆಗಳೆಲ್ಲ ಹೋಗಿ ನಾರಾವಿ ಗ್ರಾಮದಲ್ಲಿ ಹೆಗಡೆಬೆಟ್ಟು ಅಂತ ಉಂಟು, ಅಲ್ಲಿಗೆ ಬಂದು, ಅಲ್ಲಿಂದ ಪಿಂಗಾರಕೋಡಿ ಅಂತ ಉಂಟು, ಅಲ್ಲಿಗೆ ಬಂದು, ಅಲ್ಲಿಂದ ಬೊಳ್ಳೊಟ್ಟು ಅಂತ ಉಂಟು, ಅಲ್ಲಿಗೆ ಬಂದು, ಅಲ್ಲಿಂದ ಇದು ಈಗ ಇರುವಂಥ ನಾಡಿಸ್ಥಾನದ ದೈವಸ್ಥಾನದ ಎದುರುಗಡೆ ಒಂದು ಬಿಲ್ಲವರ ಮನೆ ಉಂಟು, ಕಿತ್ತಲು ಅಂತ ಹೇಳಿ, ಅಲ್ಲಿಗೆ ಬಂದು, ಆಮೇಲೆ ನಾಡಿಸ್ಥಾನಕ್ಕೆ ಬಂದು, ಅಲ್ಲಿಂದ ನಾಡಿಸ್ಥಾನ ಅಂತ ಹೇಳಿದರೆ ಈ ದಿನ ಪ್ರಧಾನ ದೇವಸ್ಥಾನ, ಅಲ್ಲಿಗೆ ಬಂದು, ಅಲ್ಲಿಂದ ಕೇರ ಅಂತ ಹೇಳಿ ಉಂಟು, ಗುಂಡಿ ಕೇರ ಅಂತ ಹೇಳಿ ಆ ಪ್ರದೇಶಕ್ಕೆ ಬಂದು, ಅಲ್ಲಿಂದ ಬಡಕ್ಕಿಲ ಅಂತ ಉಂಟು, ಅಲ್ಲಿಗೆ ಬಂದು, ಆಮೇಲೆ ಇಲ್ಲಿ ಕನ್ಯಾಲಿಗೆ ಬಂದದ್ದು ಅಂತ. ಕನ್ಯಾಲಿಗೆ ಬಂದು ಆಮೇಲೆ ಈದಿಗೆ ಹೋಗಿ ನೆಲೆ ನಿಂತದ್ದು. ಪಡಂಗಡಿ ಬೀಡಿನಿಂದ ಹೊರಟು ನೇರ ಇಲ್ಲಿಗೆ ಬಂದದ್ದಲ್ಲ ಕನ್ಯಾಲಿಗೆ, ಅಲ್ಲೆಲ್ಲ ಬಂದು ಕೊನೆಗೆ ಕನ್ಯಾಲಿಗೆ ಬಂದು, ಕನ್ಯಾಲಿಂದ ಬಂದು ಆಮೇಲೆ ಹೋಗಿ ಈದು ನಾಡಿನಲ್ಲಿ ನೆಲೆ ನಿಂತದ್ದು. ಅದೊಂದು ಐತಿಹ್ಯವಾಗಿರುವಂಥ ಒಂದು ನಮಗೆ ತಿಳಿದಿರುವಂಥದ್ದು. ಆದ್ದರಿಂದ ಈದಿಗೂ ಈ ಕನ್ಯಾಲಿಗೂ ಅಷ್ಟು ಅವಿನಾಭಾವ ಸಂಬಂಧ. ಮತ್ತೆ ಅಲ್ಲಿ ಮಲೆಕುಡಿಯ ವರ್ಗದವರಲ್ಲಿ ಬಂದೆಲ್ಲ ಕೆಲಸ ಮಾಡುವಂಥದ್ದು ಮೊದಲಿಂದ ಇತ್ತು, ಈಗಲೂ ಕೂಡ ಅದು ಮಾಡ್ತಾ ಇದ್ದಾರೆ, ನಡೀತಾ ಉಂಟು. ಕೇರ ಪ್ರದೇಶದಲ್ಲಿ ಇರುವಂಥ ಮಲೆಕುಡಿಯ ವರ್ಗ ಹಾಗೂ ಕನ್ಯಾಲಿನಲ್ಲಿ ಇರುವಂಥ ಮಲೆಕುಡಿಯ ವರ್ಗದವರೆಲ್ಲ ಸೇರಿಕೊಂಡು ದೈವದ ಸೇವೆಗಳನ್ನೆಲ್ಲ ಈದಿನಲ್ಲಿ ಮಾಡ್ತಾ ಇದ್ದಾರೆ. ನಾರಾವಿ ಸೂರ್ಯನಾರಾಯಣ ದೇವಸ್ಥಾನ ಕೂಡ ಅಷ್ಟೇ. ನಾರಾವಿ ದೇವಸ್ಥಾನ ಸಾಧಾರಣವಾಗಿ ನಮಗೆ ಈ ಪ್ರದೇಶಕ್ಕೆ ಗ್ರಾಮ ದೇವರು ಅಂತ ಇರುವುದು ನಾರಾವಿ ಸೂರ್ಯನಾರಾಯಣ ದೇವಸ್ಥಾನ. ಈದಿನಲ್ಲಿ ಬೇರೆ ದೇವಸ್ಥಾನ ಇಲ್ಲ, ನೂರಾಳ ಬೆಟ್ಟಿನಲ್ಲಿಲ್ಲ. ಈ ಕನ್ಯಾಲ್ ಪ್ರದೇಶಕ್ಕೆ ಬೇರೆ ಗ್ರಾಮ ದೇವರು, ನೂರಾಳು ಬೆಟ್ಟು ಗ್ರಾಮ, ಇಲ್ಲಿಗೆ ನೂರಾಳು ಬೆಟ್ಟು ಗ್ರಾಮದಲ್ಲಿ ಗ್ರಾಮ ದೇವರು ಇಲ್ಲ. ಈದಿನಾಡಿಗೆ ಈ ದೈವ ಮೂಜಿಲ್ನಾಯ ದೈವವೇ ದೈವವೂ ಹೌದು, ದೇವರ ಹೌದು ಅಂತ ಪೂಜಿಸುವಂಥದ್ದು. ಗ್ರಾಮಕ್ಕೆ ಮೂಜಿಲ್ನಾಯ ದೈವವೂ ಹೌದು, ದೇವರು ಹೌದು ಅಂತ ಒಂದು ಎರಡನ್ನೂ ಒಂದರಲ್ಲೇ ನೋಡುವಂಥ, ಎರಡು ಶಕ್ತಿಗಳನ್ನು ಒಂದರಲ್ಲೇ ನೋಡಿ ಆರಾಧನೆ ಮಾಡುವಂಥ ಒಂದು ವಿಶೇಷವಾದ ಸಂಪ್ರದಾಯ.
ನಾರಾವಿ ಕ್ಷೇತ್ರಕ್ಕೂ ಈ ಕನ್ಯಾಲಿನಲ್ಲಿ ಪ್ರದೇಶದಲ್ಲಿ ಇರುವಂಥ ಎಲ್ಲ ಮಲೆಕುಡಿ ವರ್ಗದವರಿಗೂ ಮಾಗಣ ದೇವರು ಸಂಬಂಧಪಟ್ಟಂಥ ದೇವರಾದದ್ದರಿಂದ ನಾರಾವಿ ಸೂರ್ಯನಾರಾಯಣ ದೇವಸ್ಥಾನಕ್ಕೂ ವಿಶೇಷವಾದಂಥ ಒಂದು ಸೇವೆಗಳನ್ನೆಲ್ಲ ಈ ಪ್ರದೇಶ ಮಲೆಕುಡಿ ವರ್ಗದವರೆಲ್ಲ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇನ್ನು ಈ ಪ್ರದೇಶದಲ್ಲಿ ನನಗೆ ತಿಳಿದಿರುವ ಹಾಗೆ ಸಾಧಾರಣ ಒಂದು 30-35 ವರ್ಷದ ಕೆಳಗಿನಿಂದ ನಾವು ಬರ್ತಾ ಇದ್ದೇವೆ. ಅಂದರೆ ನಾನು ಬರಲಿಕ್ಕೆ ತಂದೆಯೊಟ್ಟಿಗೆ ಬರ್ತಾ ಇದ್ದದ್ದು. ಮೊದಲೆಲ್ಲ ಈಗ ಒಂದು ವಾಹನಗಳು ಇಲ್ಲಿಗೆ ಬರುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆವಾಗ ನಾವೊಂದು 7 ಮೈಲುಗಳ ಒಂದು ದೂರ ನಡ್ಕೊಂಡು ಬಂದು ಇಲ್ಲಿ ದೈವಗಳ ಪರ್ವ ಸಂಕ್ರಾಂತಿ ಹಾಗೂ ನಾಗರಿಗೆ ಮಾಡುವಂಥ ಪೂಜಾದಿಗಳು, ಉಳಿದಂಥ ಯಾವುದೇ ಒಂದು ಪೂಜಾದಿಗಳನ್ನೆಲ್ಲ ಅಲ್ಲಿಂದ ನಡ್ಕೊಂಡು ಬಂದು ಮಾಡ್ತಾ ಇದ್ದೀವಿ. ಮುಂಚಿನ ದಿವಸ ಸಾಯಂಕಾಲ ಹೊರಟು ಇಲ್ಲಿ ಬಂದು ಆ ದಿವಸ ಇಲ್ಲಿ ಉಳಿದು ಬೆಳಿಗ್ಗೆ ಬೇಗ ಎದ್ದು ಆಮೇಲೆ ದೈವ ದೇವರೆಲ್ಲ ಕೆಲಸವನ್ನೆಲ್ಲ ಮಾಡಿಕೊಂಡು ಮಧ್ಯಾಹ್ನ ನಂತರ ಹೊರಡ್ತಾ ಇದ್ದಂಥ ಒಂದು ಕಾಲಘಟ್ಟ. ಕ್ರಮೇಣ ಏನೋ ಒಂದು ಅದು ಎಲ್ಲ ಆರಾಧನೆ ಎಲ್ಲ ನಿಂತು ಹೋಯಿತು, ನಾವು ಕೂಡ ಬರುವುದು ನಿಂತು ಹೋಯಿತು. ಆವಾಗ ನಾವು ಬರ್ತಾ ಇದ್ದಂಥ ಕಾಲದಲ್ಲಿ ತಂದೆಯೊಟ್ಟಿಗೆ ನಾನು ಬರ್ತಾ ಇದ್ದಂಥ ಕಾಲದಲ್ಲಿ ಇಲ್ಲಿ ಈ ಕುಟುಂಬ ಸದಸ್ಯರಿಗೆ ಒಂದು ಗುರಿಕಾರ ಯಜಮಾನ ಅಂತ ಓಬಯ್ಯ ಗೌಡ್ರು ಅಂತ ಹೇಳಿ, ಅವ್ರಿಗಿಂತಲೂ ಮುಂಚೆ ಶಿವಯ್ಯ ಗೌಡ್ರು ಎನ್ನುವಂಥವರು ಯಜಮಾನರಾಗಿದ್ದರು. ಇದು ಎಲ್ರಿಗೂ ಈಗ ಇರುವಂಥವರಿಗೆಲ್ಲ ಅವರಿಗೆ ಆ ಶಿವಯ್ಯ ಗೌಡ್ರದ್ದೆಲ್ಲ ಗೊತ್ತು. ಇಡೀ ಕುಟುಂಬಕ್ಕೆ ಅವರೊಂದು ಯಜಮಾನರಾಗಿದ್ದರು. ನಾವು ಬರುವ ಕಾಲಘಟ್ಟದಲ್ಲಿ ಓಬಯ್ಯ ಗೌಡ್ರು ಯಜಮಾನರಾಗಿದ್ದರು. ಆವಾಗ ಕೂಡ ಈ ಕನ್ಯಾಲ್ಪುರ ಮನೆಯಲ್ಲಿ ಇರುವಂಥ ಮನೆಯಲ್ಲಿ ಮನೆ ಅಷ್ಟು ಸಣ್ಣದಾದರೂ ಕೂಡ ಇಲ್ಲಿ ಇದ್ದಂಥವರ ಮನಸ್ಸು ದೊಡ್ಡದಾಗಿತ್ತು. ಆದ್ರಿಂದ 60 ಮಂದಿ, 50-60 ಮಂದಿ ಎಲ್ಲ ಒಟ್ಟಿಗೆ ಇದ್ದುಕೊಂಡು ಕೂಡು ಕುಟುಂಬದಿಂದ ಜೀವನ ಮಾಡ್ತಾ ಇದ್ರು. ಮನೆ ಸಣ್ಣದಾದರೂ ಕೂಡ 60 ಜನ ವಾಸ ಮಾಡುವಂಥ ಮನೆ ಅಲ್ಲ ಅದು, ಒಂದು 7, 8, 10 ಜನ ವಾಸ ಮಾಡುವಂಥ ಮನೆ. ಈಗ ಅಷ್ಟು ಕೂಡ ಇಲ್ಲ ಅಂತ ಕಾಣ್ತದೆ. ಇಲ್ಲಿ ಇದ್ದಾರೆ, ಆವಾಗ ಇದ್ದವರು ಇಲ್ಲಿ ಈ ಪ್ರದೇಶದಲ್ಲಿ ಹತ್ತಿರ ಕೆಲವರು ಸ್ವಲ್ಪ ಕೆಳಗೆ ಹೋಗಿ ಮನೆ ಮಾಡಿದರೆ ಕೆಲವರು ಇಲ್ಲೇ ಇದ್ದಾರೆ. ಆವಾಗ ಮನಸ್ಸು ದೊಡ್ಡದಿತ್ತು, ಮನೆ ಸಣ್ಣದಾದರೂ ಮನಸ್ಸು ದೊಡ್ಡದಿತ್ತು, ಎಲ್ಲ ಒಟ್ಟಿಗೆ ಇದ್ಕೊಂಡು ಜೀವನ ಮಾಡ್ತಾಯಿದ್ರು. ಈಗ ಕೂಡ ಸರಿ ಇಲ್ಲ ಅಂತಲ್ಲ, ಮನಸ್ಸು ದೊಡ್ಡದಿಲ್ಲ ಅಂತಲ್ಲ, ಈಗ ಇದ್ದವರು ಕೂಡ ಮನಸ್ಸು ದೊಡ್ಡದೇ. ಅವರವರೊಂದು ಉದ್ಯೋಗ, ಅವರವರ ಸಂಸಾರ, ಈಗಿನ ಒಂದು ಕಾಲಘಟ್ಟಕ ಈ ಕಾಲದ ಒಂದು ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಜೀವನ ಮಾಡ್ತಾ ಇದ್ದಾರೆ. ಆರಾಧನೆ ನಿಂತಂತ ಒಂದು ಸಾನ್ನಿಧ್ಯವನ್ನು ಈ ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಬೇಕು ಎನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿದರು. ಆ ಉದ್ದೇಶದಲ್ಲಿ ಪ್ರಶ್ನಾರೂಢದಲ್ಲೆಲ್ಲ ಚಿಂತನೆ ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ಪರಿಹಾರ ಕ್ರಮಾಂಗಗಳನ್ನು ಮಾಡಿಕೊಂಡು ಇನ್ನು ಭವಿಷ್ಯತ್ತಲ್ಲಿ ಅದನ್ನು ಆರಾಧನೆ ನಿಂತಹ ಸಾನ್ನಿಧ್ಯ ಮತ್ತು ಜೀರ್ಣಾವಸ್ಥೆಗೆ ಬಂದು ಇರುವಂತಹ ಮೂಜಿನ ದೈವದ ಗುಡಿ ಅದನ್ನೆಲ್ಲ ಜೀರ್ಣೋದ್ಧಾರ ಪಡಿಸಿಕೊಂಡು ಮುಂದೆ ಭವಿಷ್ಯತ್ತಲ್ಲಿ ಒಳ್ಳೆ ರೀತಿಯಾದಂಥ ಆರಾಧನೆ ಮಾಡಬೇಕು ಎನ್ನುವಂಥದ್ದು ಈಗ ಇಲ್ಲಿ ವಾಸವಾಗಿರುವಂತಹವರ ಒಂದು ಮಲೆಕುಡಿಯ ವಿಭಾಗದವರೊಂದು ಸಂಕಲ್ಪ. ಇದು ಇಲ್ಲಿದ್ದವರು ಮತ್ತೆ ಇಲ್ಲಿಂದ ಬಿಟ್ಟು ಕೆಳಗೆ ಹೋದವರು ಕೂಡ, ಊರಿನಲ್ಲಿ ಜೀವನ ಮಾಡ್ತಿದ್ದವರು ಕೂಡ ಎಲ್ಲ ಒಟ್ಟಿಗೆ ಸೇರಿಕೊಂಡು, ಸ್ಥಳದವರು ಮಾತ್ರ ಅಲ್ಲ, ಎಲ್ಲ ಕುಟುಂಬದವರು ಕೂಡ ಸೇರಿದ್ದಾರೆ. ಅದು ವಿಶೇಷ. ಕೆಲವು ಕಡೆಗಳಲ್ಲಿ ಸ್ಥಳದ್ದಂತಾದರೆ ಅದಕ್ಕೆ ಜಾಗಕ್ಕೆ ಸಂಬಂಧಪಟ್ಟವರು ಮಾತ್ರ ಮಾಡಬೇಕು, ನಾವು ಏನಿದ್ರು ಕುಟುಂಬದಕ್ಕೆ ಮಾತ್ರ ಕೊಡುವುದು ಅಥವಾ ಮಾಡುವುದು. ಇಲ್ಲಿ ಹಾಗಲ್ಲ. ಮಲೆಕುಡಿಯರು ಅಂತ ಹೇಳಿದ್ರೆ ಹಾಗೆ, ಒಗ್ಗಟ್ಟಾದ್ರೆ ಅಷ್ಟು ಒಗ್ಗಟ್ಟವರು, ಇಲ್ಲ ಅಂತಾದ್ರೆ ಆಗೋದಿಲ್ಲ ಅಂತಂದ್ರೆ ಆಗೋದಿಲ್ಲ. ಹಾಗೆ ಒಂದು ಒಳ್ಳೆಯ ಮನಸ್ಸಿನಿಂದ ಎಲ್ಲರೂ ಸೇರಿಕೊಂಡು, ಕುಟುಂಬದವರು, ಸ್ಥಳದವರು, ಊರಿನವರನ್ನೆಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಜೀರ್ಣೋದ್ಧಾರಗಳನ್ನು ಮಾಡಿಕೊಂಡು ದೈವಗಳನ್ನು ಆರಾಧನೆ ಮಾಡಬೇಕು. ಮೂಜಿಲ್ಲಾಯ ದೈವ ಬಂದು ಇಲ್ಲಿ ನೆಲೆ ನಿಂತು ಆಮೇಲೆ ಇತರ ಪ್ರದೇಶಗಳಿಗೆಲ್ಲ ಹೋದದ್ದು ಎನ್ನುವಂಥ ಒಂದು ಐತಿಹ್ಯ ಕೂಡ ಅವರಿಗೂ ಕೂಡ ಗೊತ್ತಿದೆ. ಆದ್ದರಿಂದ ಅಂತಹ ದೈವಗಳನ್ನು ಮತ್ತೆ ಇಷ್ಟರವರೆಗೆ ದೈವಗಳನ್ನು ಆರಾಧನೆ ಮಾಡದೇ ಇದ್ದರೂ ಕೂಡ ದೈವಗಳು ಅವರಿಗೆ ಏನು ತೊಂದರೆ ಕೊಡಲಿಲ್ಲ, ಎಲ್ಲರೂ ಒಳ್ಳೆಯದಾಗ್ಯಾರ, ಹಾಳಾಗಲಿಲ್ಲ ಯಾರು ಕೂಡ. ಆದ್ರಿಂದ ದೈವಗಳಿಗೆ ಬೇಕಾಗಿ ಮಾಡುವುದಲ್ಲ, ಜೀರ್ಣೋದ್ಧಾರ ಆಗಲಿ ಅಥವಾ ಯಾವುದೇ ಕೂಡ ನಮಗೋಸ್ಕರ ಮಾಡುವುದು. ಅದು ಯಾವುದೇ ಆಗಲಿ, ದೇವಸ್ಥಾನ ಆಗಲಿ, ಎಲ್ಲಿದ್ದು ಇಲ್ಲಿದ್ದು ಅಂತಲ್ಲ, ಜೀರ್ಣೋದ್ಧಾರವ ಪ್ರತಿಷ್ಠೆಯೋ ದೈವಗಳಿಗೂ ಬೇಡ, ದೇವರಿಗೂ ಬೇಡ, ಮಾಡುವುದು ನಮಗೋಸ್ಕರ. ದೈವಗಳನ್ನು ದೇವರುಗಳನ್ನು ಪ್ರತಿಷ್ಠೆ ಮಾಡಲಿಕ್ಕೆ ನಾವು ಯಾರೂ ಜನರಲ್ಲ. ಎಷ್ಟು ದೊಡ್ಡ ಪುರೋಹಿತರಾಗಲಿ, ಎಷ್ಟು ದೊಡ್ಡ ತಂತ್ರಿಗಳೇ ಆಗಲಿ, ಅಥವಾ ಎಷ್ಟು ದೊಡ್ಡ ಭಕ್ತರೇ ಆಗಲಿ, ದೈವ ದೇವರನ್ನು ಪ್ರತಿಷ್ಠೆ ಮಾಡಿ ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಹೇಳಲಿಕ್ಕೆ ಜನ ನಾವಲ್ಲ. ಆದರೆ ಅದರದ್ದು ಧಾರ್ಮಿಕ ವಿಧಿ ವಿಚಾರವಾಗಿ ಒಂದು ಬಿಂಬ ಮಧ್ಯದಲ್ಲಿ ಅಥವಾ ಪ್ರತಿಮಾ ಮಧ್ಯಗಳಲ್ಲೆಲ್ಲ ಅದು ಶಿಲೆದ್ದಾಗಿರ್ಬೋದು ಅಥವಾ ಪಂಚಲೋಹದ್ದು ಅಥವಾ ಬಂಗಾರದ್ದು ಅಥವಾ ಬೆಳ್ಳಿದ್ದು, ಅಂತ ಒಂದು ಪ್ರತಿಮೆಗಳಲ್ಲಿ ದೇವರನ್ನು ಕಾಣಬೇಕಿದ್ರೆ ಅದಕ್ಕೊಂದು ಪ್ರಾಣ ಪ್ರತಿಷ್ಠೆ ಕೊಡಬೇಕು. ಅದಕ್ಕೆ ಪ್ರತಿಷ್ಠೆ ಅಂತ ಹೇಳುವುದು. ಒಂದು ಬಿಂಬಕ್ಕೆ ಪ್ರಾಣ ಪ್ರತಿಷ್ಠೆ ಕೊಡುವುದಕ್ಕೆ ಪ್ರತಿಷ್ಠೆ ಅಂತ ಹೇಳುವುದು. ಆದ್ದರಿಂದ ಅಂತಹ ಒಂದು ದೈವಗಳನ್ನೆಲ್ಲ ಈ ಜಾಗದ ಪುನರಪಿ ಪ್ರತಿಷ್ಠಾ ವಿಧಿಗಳನ್ನೆಲ್ಲ ಮಾಡಿಕೊಂಡು ಆರಾಧನೆ ಮಾಡಬೇಕು ಎನ್ನುವಂಥದ್ದು ಇಲ್ಲಿ ವಾಸವಾಗಿರುವಂಥ ಎಲ್ಲರೊಂದು ಸಂಕಲ್ಪ. ಮತ್ತೆ ಈ ಪ್ರದೇಶದಲ್ಲಿ ವಿಶೇಷ ವಿಶೇಷ ಅಂತ ಹೇಳಿದ್ರೆ ಇಲ್ಲಿಗೆ ವಿದ್ಯುತ್ ಯಾವುದೇ ಸಂಪರ್ಕ ಇಲ್ಲ, ವಿದ್ಯುತ್ತಿನ ಸಂಪರ್ಕ ಇಲ್ಲ. ಅದನ್ನು ಕೂಡ ಇವರೇ ತಯಾರು ಮಾಡಿಕೊಂಡಿದ್ದಾರೆ. ಮತ್ತೆ ನೀರಿದ್ದು ಕೂಡ ಹಾಗೆ, ನೀರಿದ್ದು ಇಲ್ಲಿ ಮೇಲೆ ಬೇಕಾದಂತಹ ಏನು ಜಲಧಾರೆಗಳೆಲ್ಲ ಉಂಟು. ಆ ಜಲಧಾರೆಯ ಮೂಲಕವಾಗಿ ಬೇಕಾದಂತಹ ಕೊಳವೆಗಳೆಲ್ಲ ಹಾಕೊಂಡು ಅದಕ್ಕೆ ನೀರಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಮತ್ತೆ ಇಲ್ಲಿ ಬೇಕಾದಷ್ಟು ಜಲಧಾರೆಗಳು ಇದೆ. ಒಂದು ಕಡೆ ಒಂದು ಎರಡು ಜಲಧಾರೆ ಇದೆ. ಅದರಲ್ಲೂ ಜಲಧಾರೆಗಳಲ್ಲೂ ಒಂದು ವಿಶೇಷತೆ ಇದೆ. ಒಂದು ಜಲಧಾರೆಯಲ್ಲಿ ಅಂದ್ರೆ ನಾವು ಇಂಗ್ಲೀಷಲ್ಲಿ ಫಾಲ್ಸ್ ಅಂತ ಹೇಳ್ತೇವೆ, ಅದರಲ್ಲಿ ಒಂದರಲ್ಲಿ ಬೇರೆ ಯಾರು ಇಳಿಲಿಕ್ಕಿಲ್ಲ. ಅದಕ್ಕೆ ಬ್ರಹ್ಮಚಾರಿಗಳು ಮಾತ್ರ ಇಳಬೇಕು, ಉಳಿದವರು ಯಾರು ಇಳಿದ್ರು ಕೂಡ ಏನಾದರೂ ಒಂದು ತೊಂದರೆ ಬರ್ತದೆ, ಅದರಲ್ಲಿ ಸ್ನಾನ ಮಾಡಲಿಕ್ಕಿಲ್ಲ. ಬ್ರಾಹ್ಮಣ ವರ್ಗದವರು ಮಾತ್ರ ಅಂತಲ್ಲ, ಬ್ರಹ್ಮಚಾರಿಗಳು ಮಾತ್ರ ಇಳಿಬೇಕು ಅಂತ. ಉಳಿದವರು ಇಳಿದ್ರೆ ಅದು ಒಂದು ಯಾರ ಒಂದೆರಡು ಮೂರು ಜನ ಇಳಿದು ಮೈಯೆಲ್ಲ ತುರಿಸ್ಲಿಕ್ಕೆ ಪ್ರಾರಂಭ ಆಗಿ ಎಲ್ಲ ಕೂಡಲೇ, ಹೆಚ್ಚು ಹೊತ್ತಿಲ್ಲ, ಒಂದು ದಿವಸ ಬಿಟ್ಟು ಎರಡು ದಿವಸ ಬಿಟ್ಟು ಎಲ್ಲ ನೀರಿನಿಂದ ಇಳಿದು ಮೇಲೆ ಬರುವಾಗ ಅವರಿಗೆ ಮೈ ತುರಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಅದು ಕೂಡ ಹೆಚ್ಚು ಸಮಯ ಅಲ್ಲ, ಈಗಿನ ಕಾಲಘಟ್ಟದವರಿಗೆ ಗೊತ್ತಿರುವಂಥ ವಿಚಾರ ಅದೆಲ್ಲ. ಹೇಳಿದ ಕಂತೆ ಪುರಾಣಗಳೆಲ್ಲ ಹೇಳಿದ ಹಿಂದೆವರು ಹೇಳಿದಂತಲ್ಲ, ಹೇಳಿದಂಥ ವಿಚಾರ ಸ್ವರ್ಣಾ ನದಿ ಬೇರೆ, ಅದಕ್ಕೆ ಸಂಬಂಧಪಟ್ಟ ಜಲಧಾರೆ.
ಅದೇ ಸ್ವರ್ಣ
ಜಲಧಾರೆಗಳಲ್ಲಿ ಇಳಿದು ಸ್ವರ್ಣಾ ನದಿಗೆ ಸೇರುವುದು ಒಟ್ಟಿಗೆ. ಅಂದರೆ ಜಲಧಾರೆ ಫಾಲ್ಸ್ ಅಂತ ಯಾವುದು ಹೇಳ್ತೇವೆ, ಅದರಲ್ಲಿ ಬೇರೆ ಬೇರೆ ಫಾಲ್ಸ್ಗಳೆಲ್ಲ ಇದೆ. ಅದರ ಒಂದು ಕಡೆಯಲ್ಲಿ ಅಲ್ಲಿ ಮೇಲೆ ಒಂದು ಎರಡು ಫಾಲ್ಸ್ ಒಟ್ಟಿಗಿರುವ ಜಾಗ, ಅದೇ ನೀರು ಸ್ವಲ್ಪ ಕೆಳಗೆ ಬರ್ತಾ ಇದೆ. ಅದರಲ್ಲಿ ಅಲ್ಲಿಂದ ಕೆಳಗೆ ಬಂದ ನೀರು ಅದೇ ನೀರಲ್ಲಿ ಸ್ನಾನ ಮಾಡಬಹುದು. ಅಲ್ಲಿ ಬೀಳುವಂಥ ಜಾಗದಲ್ಲಿ ಅದು ಬ್ರಹ್ಮಚಾರಿಗಳು ಬಿಟ್ಟು ಬೇರೆ ಯಾರು ಸ್ನಾನ ಮಾಡಲಿಕ್ಕಿಲ್ಲ. ಆದ್ರಿಂದ ಏನೊಂದು ದೈವಿಕ ಶಕ್ತಿ ಅಲ್ಲಿ ಕೂಡ ಉಂಟು. ಒಟ್ಟಾರೆಯಾಗಿ ಕನ್ಯಾಲು ಎನ್ನುವಂಥ ಪ್ರದೇಶದಲ್ಲಿ ವಿಶೇಷವಾದಂಥ ಒಂದು ದೈವಿಕ ಶಕ್ತಿ ಇದೆ ಅಂತ. ಮತ್ತೆ ಈ ಮಲೆನಾಡಲ್ಲಿ ಪ್ರಾಣಿಗಳು ಅದೆಲ್ಲ ಎಲ್ಲ ಉಂಟು. ಅದರಲ್ಲಿ ವಾನರದ್ದು ಉಪದ್ರ ಜೋರಿರ್ತದೆ, ನಮಗೆ ಊರಲ್ಲಿ ಗೊತ್ತಿರ್ತದೆ. ಆದರೆ ಈ ಪ್ರದೇಶದಲ್ಲಿ ವಾನರ ಎಷ್ಟಿದ್ರೂ ಕೂಡ ಯಾವುದೇ ಒಂದು ಇಲ್ಲಿ ಅಲ ಫಲಗಳಿಗೆ, ಅಂದರೆ ಸಿಯಾಳಾಗಲಿ ತೆಂಗಿನಕಾಯಿ ಆಗಲಿ ಉಳಿದ ಯಾವುದೇ ಒಂದು ಅಲ ಫಲಗಳಿಗೆ ತೊಂದರೆ ಕೊಡೋದಿಲ್ಲ. ಆವಾಗ ಹೇಳಿದರು ಇಲ್ಲಿಯ ಒಬ್ಬರು ಆರಾಧಕರು, ಅದೆಲ್ಲ ಇವರೇ ಕಾಪಾಡುವುದು ಅಂತ. ಯಾರು? ದೈವಗಳು. ಇವರು ಮೂರು ಮಂದಿ ಇದ್ದಾರೆ, ಅವರು ಕಾಪಾಡುವುದು. ಅಂದರೆ ಎಷ್ಟು ಯಾರು ಇಲ್ಲದೆ ಇರುವಂಥ ಹೊತ್ತಲ್ಲೂ ಕೂಡ ವಾನರಗಳು ಬಂದರೂ ಕೂಡ ಯಾವುದೇ ಒಂದು ಮುಟ್ಟುವುದಿಲ್ಲ. ಅದು ಕೂಡ ಒಂದು ವಿಶೇಷ. ಯಾಕಂತ ಹೇಳಿದ್ರೆ ಸಿಯಾಳವನ್ನು ನೋಡಿದ್ರೆ ವಾನರ ಬಿಡುವುದಿಲ್ಲ, ಆದರೆ ಈ ಪ್ರದೇಶದಲ್ಲಿ ಅದನ್ನು ಮುಟ್ಟುವುದಿಲ್ಲ. ಅದರಿಂದ ಒಂದು ದೈವಿಕವಾದಂಥ ವಿಶೇಷವಾದ ಶಕ್ತಿ ಉಂಟು ಎನ್ನುವಂಥದ್ದು ಸ್ಪಷ್ಟ. ಕತೆಗಳು ಎಷ್ಟೇ ಇರಬಹುದು, ಆದರೆ ಅನುಭವಕ್ಕೆ ಇದ್ದದ್ದು ಬೇರೆ, ಕತೆಗಳು ಬೇರೆ. ಆದರೆ ಅನುಭವಕ್ಕೆ ಇದ್ದ ಪ್ರಕಾರವಾಗಿ ಕೂಡ ದೈವಿಕ ಶಕ್ತಿ ತುಂಬ ಇದೆ. ಈಗಿನ ಕಾಲದಲ್ಲಿ ವಾಹನಗಳು ಬರ್ತಾ ಉಂಟು, ಮೊದಲಿನ ಕಾಲದಲ್ಲಿ ನಡ್ಕೊಂಡು ಬರ್ತಾ ಇದ್ದೇವೆ. ಆವಾಗ ಕೂಡ ಇಲ್ಲಿ ನಡ್ಕೊಂಡು ಬರುವಾಗ ಎಷ್ಟು ಆಯಾಸ ಆಗ್ತದೆ ಅಂತ ಹೇಳಲಿಕ್ಕಿಲ್ಲ. ಅಷ್ಟು ದೂರದಿಂದ ಬಂದಿದ್ದೇವೆ. ನಡ್ಕೊಂಡು ಬಂದು ಗಂಟು ನೋವು, ಕಾಲು ನೋವು, ಕೈ ಕಾಲು ನೋವು, ಎಷ್ಟು 6-7 ಮೈಲು ನಡ್ಕೊಂಡು ಬಂದು ಮರುದಿವಸ ಮನೆಗೆ ಹೋದರೂ ಕೂಡ, ಹೋದ್ಮೇಲೂ ಕೂಡ ಕೈಕಾಲು ಗಂಟು ನೋವು ಆಗ್ತದೆ ಅಂತ ತಂದೆ ಹೇಳ್ತಾ ಇದ್ದು ಅದು ಕೇಳಲಿಲ್ಲ. ಬೇರೆ ಕಡೆಗೆಲ್ಲ ಸ್ವಲ್ಪ ಒಂದು ಮೈಲು ನಡೆದ್ರು ಕೂಡ ಕೈಕಾಲು ನೋಯ್ತದೆ ಇದಂತ ಹೇಳ್ತಾರೆ. ಆದರೆ ಇಲ್ಲಿಗೆ ಬಂದು ಹೋಗಿ ಅದು ಅವರೇ ಹೇಳ್ತಿದ್ರು ತಂದೆ. ಅಷ್ಟು ನಡೆದ್ರು ಕೂಡ ಅಲ್ಲಿ ಹೋಗಿ ಬರುವಾಗ ಕೈಕಾಲು ನೋವು, ಗಂಟು ನೋವು ಯಾವುದು ಆಗ್ತಾ ಇಲ್ಲ. ಅಲ್ಲಿದ್ದೊಂದು ವಿಶೇಷವಾದಂಥ ಒಂದು ದೈವದ ಸಾನ್ನಿಧ್ಯ, ಒಂದು ಕಲೆ ಉಂಟು ಅಂತ ತಂದೆ ಕೂಡ ಹೇಳ್ತಾ ಇದ್ರು. ಅದರಿಂದ ಕನ್ಯಾಲು ಎನ್ನುವಂಥದ್ದು ದೈವದ ಒಂದು ಕೂಡ ನಮಗೂ ಕೂಡ ಅಷ್ಟೇ, ದೈವದ ಮೇಲೆ ಅತಿ ಪ್ರೀತಿ ಮತ್ತು ಭಕ್ತಿ ಎಲ್ರಿಗಿರ್ತದೆ. ಮತ್ತು ಇಲ್ಲಿರುವಂತಹ ಮಲೆಕುಡಿಯರು ಕೂಡ ಅಷ್ಟೇ, ಅವರ ಮೇಲೆ ಕೂಡ ಅಭಿಮಾನ. ಯಾಕಂತ ಹೇಳಿದ್ರೆ ಮಲೆಕುಡಿಯರು ಅಂತ ಹೇಳಿದ್ರೆ ಅಷ್ಟು ಸಾಧು ಸ್ವಭಾವದವರು ಮತ್ತು ಶ್ರಮಜೀವಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಶ್ರಮಜೀವಿಗಳು. ಇಂಥ ಪ್ರದೇಶದಲ್ಲಿ ವಾಸ ಮಾಡಬೇಕಂತೇಳಿದ್ರೆ ಅಷ್ಟು ಸುಲಭ ಅಲ್ಲ. ಯಾವುದೇ ಸವಲತ್ತು ಸೌಲಭ್ಯಗಳು ಇಲ್ಲದೆ ವಾಸ ಮಾಡ್ತಾ ಇದ್ದಾರೆ. ಮತ್ತು ಇಂಥ ಒಂದು ಯಾವುದೇ ಒಂದು ಪೂಜಾ ಕಾರ್ಯಕ್ರಮಗಳಾಗಲಿ ಉಳಿದ ಯಾವುದೇ ಕಾರ್ಯಕ್ರಮಗಳಾಗಲಿ ವ್ಯವಸ್ಥಿತವಾಗಿ ಮಾಡುವುದರಲ್ಲಿ ಅವರಿಂದ ಕಲಿಬೇಕು. ಮಲೆಕುಡಿಯರು ಅಂತ ಹೇಳಿದರೆ ಈಗ ಎಲ್ಲ ವಿದ್ಯಾವಂತರಿದ್ದಾರೆ, ಮೊದಲಿನ ಕಾಲದಲ್ಲಿ ಅವಿದ್ಯಾವಂತರೇ ಹೆಚ್ಚಾಗಿದ್ದದ್ದು. ಆದರೂ ಕೂಡ ಆ ಕಾಲದಲ್ಲಿಯೂ ಕೂಡ ವಿದ್ಯಾವಂತರಿಗಿಂತ ಹೆಚ್ಚಾಗಿ ವ್ಯವಸ್ಥೆ ಮಾಡ್ತಾ ಇದ್ದವರು ಮಲೆಕುಡಿಯರು ಅಂತ ಹೇಳಿ. ಅದು ಪೂಜೆಗೆ ಉಪಯೋಗ ಮಾಡುವಂಥ ಎಲ್ಲ ಸಾಹಿತ್ಯಗಳಾಗಲಿ ಅದನ್ನೆಲ್ಲ ಒಪ್ಪ ಓರ್ಣವಾಗಿ ನಾವು ಏನು ಹೇಳ್ತೇವೆ ಅಷ್ಟು ಅಚ್ಚುಕಟ್ಟಾಗಿ ಮಾಡಿಡುವುದು. ಮತ್ತು ಚಪ್ಪರ ಕೂಡ ಆಗಲಿ, ಪೂಜೆಗೆ ಚಪ್ಪರ ಹಾಕುವುದು ಕೂಡ ಆಗಲಿ, ಅದು ಅಷ್ಟು ಚಂದ ಮಾಡಿ. ಇದು ಈಗ ತತ್ಕಾಲವಾಗಿ ಒಂದು ಎರಡು ದಿವಸ ಕಾರ್ಯಕ್ರಮ ಅಂತೇಳಿ ಹೀಗೆ ಹಾಕಿದ್ದಾರೆ. ಇಲ್ಲದಿದ್ದರೆ ಹೀಗೆ ಹಾಕುವುದಲ್ಲ ಚಪ್ಪರ, ಅವರು ಹಾಕುವ ಒಂದು ಕ್ರಮವೇ ಬೇರೆ, ಅಷ್ಟು ಚಂದ ಮಾಡಿ. ಈಗ ಇದು ಕೂಡ ಚಂದ ಉಂಟು, ಚಂದ ಇಲ್ಲ ಅಂತಲ್ಲ. ಆದರೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಇದು ಇನ್ನು ಪ್ರತಿಷ್ಠೆ ಆಗುವ ಸಂದರ್ಭದಲ್ಲಿ ಆವಾಗ ನೀವು ಬರಲಿಕ್ಕೆ ಇದ್ದರೆ, ಬರಲಿಕ್ಕೆ ಆದ ಅವಕಾಶ ಇದ್ದರೆ ಆವಾಗ ನೋಡಿ ಹೇಗೆ ವ್ಯವಸ್ಥೆ ಮಾಡ್ತಾರೆ ಅಂತ. ಅಷ್ಟು ಶ್ರಮಜೀವಿಗಳು ಮತ್ತು ಶ್ರದ್ಧೆ ಮತ್ತು ಭಕ್ತಿ ಇದು ಎಲ್ಲ ಇರುವಂಥ ವರ್ಗ ಮಲಕುಡಿಯರು. ಎಲ್ರಿಗೂ ಶ್ರದ್ಧೆ ಭಕ್ತಿ ಎಲ್ರಿಗೂ ಇದೆ. ಕಳ್ಳನಿಗೂ ಇರ್ತದೆ. ಅವ್ರು ದೇವಸ್ಥಾನಕ್ಕೆ ಮನೆಗೆ ನುಗ್ಗುವಾಗ ಸ್ವಾಮಿ ದೇವರದ ಕೈ ಮುಗ್ದಿ ಒಳಗೆ ನುಗ್ಗುದು. ಅದೇ ಶ್ರದ್ಧೆ ಮತ್ತು ಭಕ್ತಿ ಎರಡಿದ್ದರೆ ಮಾತ್ರ ಅದು ದೇವರಿಗೆ ಅರ್ಪಣೆ, ದೈವದೇವರಿಗೆ ಅರ್ಪಣೆ ಆಗುವುದು ಅಂತ. ನಾವು ಮಾಡುವಂಥ ಕೆಲಸ ದೇವರಿಗೆ ಮುಟ್ಟಬೇಕು, ಅದು ಒಳ್ಳೇದಾಗಬೇಕು, ಚಂದ ಆಗಬೇಕು ಎನ್ನುವಂಥದ್ದು ಶ್ರದ್ಧೆ ಭಕ್ತಿ ಎಲ್ಲರಿಗೂ ಇರ್ತದೆ. ಶ್ರದ್ಧೆ ಮತ್ತು ಭಕ್ತಿ ಎಲ್ಲರೂ ಎರಡನ್ನೂ ಇಟ್ಟುಕೊಂಡು ಈ ಪ್ರದೇಶದ ಮಲೆಕಡಿಯರು ಒಳ್ಳೆ ರೀತಿಯಾದಂಥ ಒಂದು ದೇವತಾರಾಧನೆ ಮೊದಲಿಂದಲೂ ಮಾಡ್ತಾ ಇದ್ರು. ಒಂದು ಕಾಲಘಟ್ಟದಲ್ಲಿ ಒಂದು 10-20 ವರ್ಷ ನಿಂತು ಹೋಯಿತು. ಈಗ ಪುನರಪಿ ಅದನ್ನು ಪ್ರಾರಂಭ ಮಾಡಿ ಜೀರ್ಣೋದ್ಧಾರ ಮಾಡಿಕೊಂಡು ಆರಾಧನೆ ಮಾಡಬೇಕು ಎನ್ನುವಂಥದ್ದು ಸಂಕಲ್ಪ. ಅದಕ್ಕೆ ಊರಿನವರ ಕೂಡ ಸಹಕಾರ ಉಂಟು. ಇವತ್ತು ಕೂಡ ತುಂಬ ಮಂದಿ ಊರಿನ ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ದರು, ಪರ ಊರಿನವರು ಬಂದಿದ್ದರು. ಮತ್ತು ಇನ್ನು ಮುಂದಕ್ಕೂ ಕೂಡ ಅಂಥವರೆಲ್ಲ ಸಹಕಾರ ಈ ಕ್ಷೇತ್ರಕ್ಕೆ ಉಂಟು. ಅಂದರೆ ಒಳ್ಳೆ ಹೆಸರಿರುವಂಥ ಕ್ಷೇತ್ರ ಆದದ್ರಿಂದ, ಇಲ್ಲದಿದ್ರೆ ಇಷ್ಟು ದೂರ ಅಷ್ಟು ಅಂತ ಗಣ್ಯರು ಎಲ್ಲ ಬರುವಂಥ ಪ್ರದೇಶ ಅಲ್ಲ ಇದು. ಆದರೂ ಕೂಡ ಬಂದಿದ್ದಾರೆ. ಅದು ಒಂದು ಇಲ್ಲಿಯ ಒಂದು ಈ ಕ್ಷೇತ್ರಕ್ಕಿರುವ ಹೆಸರು, ಮತ್ತು ಇಲ್ಲಿರುವಂಥ ಈ ಮಲೆಕುಡಿಯರ ವರ್ಗದವರ ಮೇಲೆ ಇರುವಂಥ ಪ್ರೀತಿ ಇನ್ನು ಮುಂದಕ್ಕೂ ಕೂಡ ಅದು ಉಂಟು, ಇರಲಿ ಅಂತ ಹೇಳ್ತಾ, ಈ ಕನ್ಯಾಲು ಎನ್ನುವಂಥ ಪ್ರದೇಶದ ಈ ಮೂಜಿಲ್ನಾಯ ದೈವ ಮತ್ತು ಅದಕ್ಕಿಂತಲೂ ವಿಶೇಷವಾಗಿ ಬ್ರಹ್ಮಸ್ಥಾನ ಎನ್ನುವಂಥದ್ದು ಒಂದು ಪ್ರದೇಶ. ಅಲ್ಲಿ ಸ್ನಾನ ಮಾಡಿದರೆ ಶಾರೀರಿಕವಾದಂಥ ನಮಗೆ ಚರ್ಮ ವ್ಯಾಧಿಗಳು ದೂರ ಆಗ್ತದೆ ಅಂತ ಇರುವುದು. ಬ್ರಹ್ಮದೇವರಿಗೆ ಹೋಗಿ ಕೈ ಮುಗ್ದು ಅಲ್ಲಿ ಸ್ವರ್ಣ ನದಿಯಲ್ಲಿ ಸ್ನಾನಾದಿಗಳನ್ನು ಮಾಡಿದರೆ, ಅಂದರೆ ಶುದ್ಧಾಚಾರದಲ್ಲಿ ಇದ್ದವರು ಆಗಬೇಕು, ಎಲ್ಲರೂ ಆಗುವುದಿಲ್ಲ. ಚರ್ಮ ವ್ಯಾಧಿಗಳೆಲ್ಲ ಪರಿಹಾರ ಆಗ್ತದೆ. ಯಾವುದೇ ಒಂದು ಶೀತ ಜ್ವರ ಇದ್ದವರು ಕೂಡ ಅಲ್ಲಿ ಸ್ನಾನ ಮಾಡಿದರೆ ಶೀತ ಜ್ವರ ಕಡಿಮೆ ಆಗದೆ ಒಂದು ಔಷಧಿ ಅಂತ. ಅದರಿಂದ ವಿಶೇಷವಾದಂಥ ಒಂದು ಪುಣ್ಯ ಕ್ಷೇತ್ರ. ಅದಕ್ಕೆ ಹೆಸರು ಕೂಡ ತುಳುವಿನಲ್ಲಿ ಬ್ರಹ್ಮರ ಗುಂಡಿ ಅಂತ ಇರುವುದು. ಗುಂಡಿ ಅಂತ ಹೇಳಿದರೆ ಹೊಂಡ ಅಂತ ಅರ್ಥ. ಅಲ್ಲಿ ಬ್ರಹ್ಮ ದೇವರ ಪಕ್ಕದಲ್ಲಿ ಇರುವುದರಿಂದ ಅದು ಬ್ರಹ್ಮರ ಗುಂಡಿ, ಸ್ವರ್ಣ ನದಿಯ ತಟದಲ್ಲಿರುವುದು. ಅದರಿಂದ ಅಂಥ ಒಂದು ಪುಣ್ಯವಾದಂಥ ಒಂದು ಪವಿತ್ರವಾದಂಥ ಕ್ಷೇತ್ರ. ಕೇವಲ ಮೂಜಿಲ್ನಾಯ ಮಾತ್ರ ಅಲ್ಲ, ಉಳಿದಂಥ ಬ್ರಹ್ಮ ಮತ್ತು ಇಲ್ಲಿ ಕೂಡ ಪರಿವಾರಗಳು ಬೇರೆ ಬೇರೆ ಸಾನ್ನಿಧ್ಯಗಳೆಲ್ಲ ಉಂಟು. ಅದರಿಂದ ಒಂದು ಕನ್ಯಾಲು ಎನ್ನುವ ಪ್ರದೇಶ ಅಭಿವೃದ್ಧಿಯಾಗಿ ಇಡೀ ನೂರಾಳಬೆಟ್ಟು, ಕನ್ಯಾಲು, ಈದು, ನಾರಾವಿ ಪ್ರದೇಶಕ್ಕೆ ಒಂದು ಮಾದರಿಯಾದಂಥ ಒಂದು ಕೆಲಸವನ್ನು ಈ ಪ್ರದೇಶದಲ್ಲಿರುವಂಥವರ ಕೈಯಲ್ಲಿ ಆ ದೈವದೇವರು ಮಾಡಿಸಿಕೊಡಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.